ಈಗ ರಾಜ್ಯದಂತ ಈ ಒಂದು ಜಾತಿ ಗಣತಿಯ ಸದ್ದು ಜೋರಾಗಿ ಕೇಳ್ತಾ ಇದೆ. ಸಿಎಂ ಹಾಗೂ ಸರ್ಕಾರದ ಒತ್ತಾಯದ ಮೇಲೆ ನಡೀತಾ ಇರುವಂತ ಏನು ಜನಗಣತಿ ಸಮೀಕ್ಷೆ ಇದು ಈಗ ಹಳ್ಳ ಹಿಡಿತಾ ರಾಜ್ಯಾದ್ಯಂತ ಜಾತಿ ಗಣತಿ ಸಮೀಕ್ಷೆ ಅನ್ನೋ ಪ್ರಶ್ನೆ ಕೇಳಿ ಬರ್ತಾ ಇದೆ. ನಿರ್ಲಕ್ಷ್ಯ ತೋರಿರುವಂತಹ ರಾಯಚೂರಿನ ಅಧಿಕಾರಿಗಳನ್ನ ಅಮಾನತು ಮಾಡಲಾಗಿದೆ. ತಾಲೂಕು ಹಿಂದುಳಿದ ವರ್ಗಗಳ ಕಲ್ಯಾಣಾಧಿಕಾರಿಗಳ ಅಮಾನತು ಮಾಡಲಾಗಿದೆ. ಹಿಂದುಳಿದ ವರ್ಗಗಳ ಕಲ್ಯಾಣಾಧಿಕಾರಿ ರಮೇಶ್ ಜಿ ರಾಥೋಡ್ ಅವರನ್ನ ಸಸ್ಪೆಂಡ್ ಮಾಡಲಾಗಿದೆ. ರಾಯಚೂರಿನ ಲಿಂಗಸುಗೂರು ತಾಲೂಕಿನಲ್ಲಿ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಲಾಗಿರುವಂತದ್ದು. ಸರಿಯಾದ ಸ್ಪಂದನೆ ಮತ್ತು ಸಹಕಾರ ನೀಡ್ತಿಲ್ಲ ಅಂತ ಹೇಳಿ ಅವರನ್ನ ಅಮಾನತು ಮಾಡಲಾಗಿದೆ. ದೂರು ಬಂದ ಹಿನ್ನೆಲೆ ಸಸ್ಪೆಂಡ್ ಮಾಡಿ ಕ್ರಮ ಕೈಗೊಳ್ಳಲಾಗಿದೆ. ಜಿಲ್ಲಾಧಿಕಾರಿಗಳು ಈ ರೀತಿಯಾಗಿ ಕ್ರಮಗಳನ್ನ ಕೈಗೊಂಡಿದ್ದಾರೆ. ಏನು ಸರ್ಕಾರ ಈ ಒಂದು ಜನಗಣತಿ, ಜಾತಿ ಜನಗಣತಿ ಏನು ನಡೆಸ್ತಾ ಇದೆ, ಸರ್ಕಾರ ಈ ರೀತಿಯಾಗಿ ಎಲ್ಲರ ವಿರೋಧದ ನಡುವೆಯೇ ಕೂಡ ಈ ಒಂದು ಜಾತಿ ಜನಗಣತಿ ಸಮೀಕ್ಷೆಯನ್ನ ನಡೆಸ್ತಾ ಇದೆ. ಇದರ ಮಧ್ಯೆ ಈ ಒಂದು ಜನಗಣತಿ ಹಳ್ಳ ಹಿಡಿತಾ ಅಂತ ಹೇಳಿ ಪ್ರಶ್ನೆಗಳು ಮೂಡ್ತಾ ಇದೆ. ಏನು ಈ ಒಂದು ಜಾತಿ ಜನಗಣತಿ ಸಂಬಂಧಪಟ್ಟಂತೆ ಅಧಿಕಾರಿಗಳು ನಿರ್ಲಕ್ಷ್ಯ ತೋರ್ತಿದ್ದಾರೆ. ರಾಯಚೂರಿನಲ್ಲಿ ಅಧಿಕಾರಿಯೊಬ್ಬರು ನಿರ್ಲಕ್ಷ್ಯ ತೋರಿದ್ದಾರೆ. ಇದಕ್ಕೆ ಅವರನ್ನ ಸಸ್ಪೆಂಡ್ ಮಾಡಲಾಗಿದೆ. ತಾಲೂಕು ಹಿಂದುಳಿದ ವರ್ಗದ ಕಲ್ಯಾಣಾಧಿಕಾರಿಯನ್ನ ಅಮಾನತು ಮಾಡಲಾಗಿದೆ. ಹಿಂದುಳಿದ ವರ್ಗಗಳ ಕಲ್ಯಾಣಾಧಿಕಾರಿ ಆಗಿರುವಂತಹ ರಮೇಶ್ ಜಿ ರಾಥೋಡ್ ಅವರನ್ನ ಈಗ ಸಸ್ಪೆಂಡ್ ಮಾಡಿದ್ದಾರೆ ಜಿಲ್ಲಾಧಿಕಾರಿ. ರಾಯಚೂರು ಲಿಂಗಸುಗೂರು ತಾಲೂಕಿನ ಈ ಒಬ್ಬ ಅಧಿಕಾರಿ ಆ ಒಂದು ಪ್ರದೇಶಕ್ಕೆ ಸೇರಿದವರು ಸರಿಯಾದ ಸ್ಪಂದನೆ ಮಾಡ್ತಾ ಇಲ್ಲ, ಸಹಕಾರ ನೀಡ್ತಿಲ್ಲ ಈ ಒಂದು ಸಮೀಕ್ಷೆಗೆ ಅಂತ ಹೇಳಿ ಆರೋಪ ಮಾಡಲಾಗಿತ್ತು. ಇವರ ವಿರುದ್ಧ ದೂರನ್ನ ಕೂಡ ದಾಖಲು ಮಾಡಲಾಗಿತ್ತು. ಈ ಒಂದು ದೂರು ಬಂದ ಹಿನ್ನೆಲೆ ಜಿಲ್ಲಾಧಿಕಾರಿ ಇವರನ್ನ ಸಸ್ಪೆಂಡ್ ಮಾಡಿದ್ದಾರೆ.